ಹೋಗೋದು ಒಮ್ಮೆ ವನ.
ಹರುಷದಿಂದ ಹಾಡುವೆನು ಹಸನ.
ಇಟ್ ಕಾಡ ಮುತ್ತಾಗ ಇಟ್ ಕಾಡ ಹೇಳತ್ತಿನ
ಈ ಹಾಡಿಗೆ ಅಂಬವ.
ಹೇಳು.
ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾದ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಬುಕ್ಕಿ ಮೂರ್ ಹಾದಿ ಮಣ್ಣ. ದೇವನ ಹಾಡು ಹಾಸನ ದೂರ ಮಾಡೋ ನಿಮ್ಮ. ಹಲೋ, ಯಾಕೋ ಬಿಡ್ರಣ. ಮಾನವ ವ್ಯಾಸನ ಮಚ್ಚರ ಗುಣಕ ಮಚ್ಚಿಲೆ ಹೊಡದೋ ನೀವು ಗಚ್ಚಿಡಿರಿ ಮೋಗಧಾನ.
ಹರುಷದಿಂದ ಹಾಡುವೆನೋ ಹಸನ, ದೂರ ಮಾಡೋ ನಿಮ್ಮ ಮನದನ ವ್ಯಸನ, ಮಾಚರ ಗುಣಕ ಮಾಚಿಲೆ ಹೊಡೆದ ದೇವ ಗಚ್ಚೆಡರೆ ಮೋಗದಾನ.
ಹರುಷದಿಂದಾನ ಆಡುವೆನು ಹಾಸನ ದೂರ ಮಾಡ ನಿಮ್ಮ
ಮನದನ ವ್ಯಾಸನ. ಸಮಾಧಾನ ಶಾಂತಿ.
ಮಚ್ಚರ ಗೋಣಕ ಮಚ್ಚಿಲೆ ಹೊಡೆದೋ ನೀವು ಗಚ್ಚಿಡಿರಿ ಮೊಗದಾನ.
ಹರುಷದಿಂದಲ ಆಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದ ವ್ಯಸನ ಮಾಚರ ಗುಣಕ ಮಾಚಿಲೆ ಹೊಡೆದೋ ನೀವು ಕಚ್ಚರೆ ಮೊಗದಾನ.
ನೀರಿನ ಮ್ಯಾಲಿನ ಗುಳ್ಳಿ, ಎದರ ಮ್ಯಾಲಿನ ಗುಳ್ಳಿ.
ಸಮಾಧಾನ. ನೀರಿನ ಮ್ಯಾಲಿನ ಗುಳ್ಳಿ.
ಕೆಲಸ ಮಾಡಿದ್ರ ಮೊದಲು ಹೊಲ ಸ್ವಚ್ಛ ಆಗ್ಬೇಕು. ಕಸ ಅಲ್ಲೇ ಇಟ್ಟು ಕೆಲಸ ಮಾಡ್ತೀನಂದ್ರ ಮಾಲಕ್ ಬೈತನ, ಪಗಾರ ಕೊಡ್ಬೇಕಾದ್ರ ಬಹಳ ವಜ್ಜೆ ಅದ.
ಹೌದ್ ಹೌದು, ಬಾಳ ತ್ರಾಸ. ಐಸಾ ಐಸಾ ಕರ್ನ ಹೇ ಓ ಟೂಶ್ಗೋ.
ಏ ನಿನಗೆ ಹೇಳತ್ತೀನಿ, ಯಾಕಂದ್ರ ಕೆಲಸ ನಿಂದಿಲ್ಲ ಇಲ್ಲಿ.
ಏನು ಬಾಬಾ? ಟೂಶ್ಗೋ.
ಸಭಾ ಒಟ್ಟು ಶಾಂತದ.
ಹೌದು.
ಹೊಲ ತಮ್ಮ ನಿನ್ನ ಬೀಜ ಬಿತ್ತಲಿಕ್ಕೆ ಇಲ್ಲಿ ಹೊಲ ಮಾಡಿಲ್ಲೋ, ಚೊಕ್ಕ ಎರಿ ಅದ.
ಹೆಂಗ ಬಾಬಾ? ಹೌದು
ಎರಿ ಭೂಮಿಯಾಗ ಏನ್ ಬಿತ್ತಬೇಕು ಅದು ಬಿತ್ತದ್ರ ಇಟ್ಟೇ ನಡೀತದ.
ಹೌದು ಹೌದು.
ಇಲ್ಲಿ ಕಂದ್ರ ತಮ್ಮ ಬೆಡಗ ತಗೊಂಡು ಕಡ್ದು ಹೋಗಿತ್ತಾರ.
ಏನಾಗ್ತದ ಬಾಬಾ?
ಅದಕ್ಕ ಏನಾರ ಬಿತ್ತದೆ ಅಂದ್ರ ನಾಟ್ಲಾರ್ದ್ರ ನಾಟ್ಲಕ್ ಹಚ್ಚದ್ರ.
ಹೌದು ಹೌದು, ಟೀಕದ ಮಾತ.
ಹಂಗ ಕಡಸ್ಗಳು ಕೆಲಸ ಮಾಡಬೇಡ ತಿನ್ನ.
ಹೌದು ಹೌದು ಹೌದು.
ಈ ಜೀವನ ಹೆಂಗದ, ಹೆಂಗ ಹೆಂಗಾಗಬೇಕು ಕೆಲಸ ಕೇಳು.
ಹೆಂಗದ ಈ ಮಾನವ ಜನ್ಮ ಜೀವನ ಹಡಿ ಹೆಂಗಾಗ್ಬೇಕು ಬಾಬಾ? ಹೇಳು.
ನೀರಿನ ಮ್ಯಾಲಿನ ಗುಳ್ಳಿ ಇದ್ದಂಗ ಜೀವನ ಯಾವಾಗ ಹೊಡಿತಾದ ಕಾಕ ಯಾರಿಗೆ
ಕೂನ.
ಮನುಷ್ಯರ ಜಲಮಾಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವಾನ.
ಹರುಷದಿಂದಲ ಆಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದ ಲಸನ ಮಾಚರ ಗುಣಕ ಮಾಚಲೆ ಹೊಡೆದ ನೀವು ಕಚ್ಚಡರೆ ಮೋಗದಾನ.
ನೀರಿನ ಮ್ಯಾಲಿನ ಗುಳ್ಳಿ, ನೀರಿನ ಮ್ಯಾಲಿನ ಗುಳ್ಳಿ ಎತ್ತಂಗ ಜೀವನ ಯಾವಾಗ ಹೊಡಿತಾದ ನನ್ನ
ಯಾರಿಗೆ ಗುಣ
ಮನುಷ್ಯರ ಜಲಮಕ್ಕ ಹುಟ್ಟಿ ಬಂದಿರಿ ನೀವು ಮಾಡ್ಕೊರಿ ಪಾವಾನ.
ಹರುಷದಿಂದಲ ಹಾಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದನ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡರೆ ಮೊಗದಾಣ.
ಆಗಿ ತಿರುಗುವುದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು
ಕಲಿವಲ್ಲೆ ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಹರುಷದಿಂದಲ ಹಾಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದಲ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದ ನೀವು ಕಚ್ಚಡರೆ ಮೊಗದಾಣ.
ಆಗಿ ತಿರುಗುವುದಲ್ಲ ಅಡವ್ಯಾನ ಧನ, ಮನುಷ್ಯತ್ವ ಎಂಬುದು
ಕಲಿವಲ್ಲೆ ಗುಣ
ಪರೋಪಕಾರ ಮಾಡಿ ಪುಣ್ಯ ಪಡ್ಕೋರಿ ನೀವು, ಎಲ್ಲರೂ ಹೋಗುವುದು ಒಂದು ದಿನ.
ಏ ಹರುಷದಿಂದಲ ಹಾಡುವೆನೋ ಹಸನ ದೂರ ಮಾಡೋ ನಿಮ್ಮ ಮನದಲ ವ್ಯಸನ. ಮಾಚರ ಗುಣಕ ಮಾಚಿಲೆ ಹೊಡೆದ ನೀವು ಗಚ್ಚಡೆ ಮೊಗದಾಣ.
ಜಗದಾಗ ಹುಟ್ಟಿ ಬೆಳೆಸ್ರಿ ಒಳ್ಳೆಯ ಜನ, ವೈರತ್ವ ಯಾರ ಜೋಡಿ
ತೊಡೆದಾರ ಪಣ
ಪಣ ತೊಟ್ಟವರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದಲ ಹಾಡುವೆನೋ ಹಸನ
ದೂರ ಮಾರೋ ನಿಮ್ಮ ಮನ
ಮನದಲ ಬಾಜರ ಗುಣಕ ಮಾಚಿಲೆ ಹೊಡೆದು ನೀವು ಗಚ್ಚಡೆ ಮಗದಾಣ.
ಯಾಕೆ ಹೋಗಕ್ಕ ಬರಬರಿ ಅದಿಲ್ಲ, ಟೀಕದಿಲ್ಲ. ಹಿಂಗ ಹೌದ್ ತಲಿ ಅಳಗಾಡ್ಬೇಕು ಕುತ್ತಲ್ಲಿ, ತರಬ ಗಾಡಿ ಅನ್ನಬಾರ್ದು.
ಹೌದು. ಮೂಲ್ಯ ಕೂತು.
ಹಾ ಹಾ ಏನ್ ಹೇಳ್ತಾರ?
ಹಾ ಹಾ ಏನ್ ಹೇಳ್ಯಾರ ಬಾಬಾ ಮಾತ?
ಜಗದಾಗ ಹುಟ್ಟಿ ಬೆಳೆಸು ಒಳ್ಳೆ ಜನ.
ಹೌದು.
ಮೈಕ್ ಬೇಕನ ಬಸ್ಸು ಜಗ್ಗಾಡ್ಲಕತ್ತೀರಿ ವಾಯರ ಹಿಂಗ
ಅಲ್ರಿ, ನಿಮಗೆ ಜಗ್ಗಿ ಬಿಡ್ಲಾಕತ್ತಾರೆ. ಹೌದು.
ತೆಪ್ಪಿತ್ತಾರ ಒಬ್ಬೊಬ್ಬ ಎಲ್ಲಿ
ಕೊಡ್ರಿ ಗೌಡ್ರ ಟೆಪ್ಪಿ. ಏ ಹುಡುಗರೇ ಬರ್ರಿ, ಪುಗ್ಗವೇ ಬರ್ರಿ, ಬಲೆ ಮೂಲಾಗ್ಯಾವ ನಮಗ.
ಏಯ್ ಇರ್ಲಿ ಬಸಣ್ಣ, ಇರ್ಲಿ ಇರ್ಲಿ.
ಹಾ ಹಾ ಏನ್ ಬಾಬಾ?
ಏ ದಾಂಧಿ ಆತ ಸುಂಬಡ.
ಏ ತೋರಿಸ್ಬಾ, ಅಲ್ಲೇ ಕುಂದ್ರ ಅಲ್ಲೇ.
ಅದಕ್ಕ ಹೆಂಗ ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ ವೈರತ್ವ ಯಾರ ಜೋಡಿ ತೊಡಬಾರ್ದು.
ಹೆಂಗ್ರಿ ಗೌಡ್ರ?
ಪಣ ಪಣ ತೊಟ್ಟವ್ರು ಎಲ್ಲ ಪತ್ಯಾನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ ಅಂದಾರ.
ಪ್ರಣ. ಹೌದು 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 ಹೌದು.
ನಮ್ಮ ಸಣ್ಣ ಮನುಷ್ಯ ಮಾತಾಡದ.
ಏನ್ ಮಾತಾಡೋಣ ಸಣ್ಣ ಮನುಷ್ಯ?
ಏನಂದ್ರ ಅವ್ರು ಸಣ್ಣವ್ರ ಏನ್ ಬೇಕಾಗ್ತದ, ವಯಸ್ಸಿನಾಗ ದೊಡ್ಡವ್ರದಾರ, ಕರೆ ಪಾತ್ರ
ಹಾ ಹಾ ಪಾತ್ರ.
ಪಾತ್ರ ಕಿರಿಯಾರದಾರ.
ಹೌದು ಹೌದು.
ಇವತ್ತು ಜೇರು ನಿನಗ ಒಳಗಾಗಿ ವಾದನೆ ಅಂದ್ರ
ಜೇರ್ ಒಳಗಾಗಿ ಹೋದ್ರ
ನಾತೀನಿ ಸ್ವಲ್ಪ ಶಾಂತಿ ರೀ ಬಾಬಾ.
ಗಪ್ಪರಿ ಕಾಕ, ಈಗ ಬೆಂಕಿ ಹತ್ತದ ನಮಗ.
ಜೇರು ನಿನಗ ಒಳಗಾಗಿ ವಾದನೆ ಅಂದ್ರ ಯಾಕ್ರಿ ನಿನಗ ಒಗದೇ ಹೋಗ್ತೀನಿ ಅಂತ ಹೇಳ್ಯಾನ.
ಹಾ ಹಾ ಹೌದು.
ಅದಕ್ಕೆ ನಾತೀನಿ ಸಣ್ಣವಕುರು ಬುದ್ಧಿನೇ ಆಟೆ ಇರ್ತದ್ರಿ ಅವಕುರ್ದು.
ಏನ್ ಬಾಬಾ? ಏಟು?
ಅವಕ ದೊಡ್ಡವ್ರಗಪ್ಲೆ ಧ್ಯಾನ ಇರುದಿಲ್ಲ, ಅವ್ ಸಣ್ಣವೇ ಸಣ್ಣ.
ಹಾ ಅದಕ್ಕೆ ಹೇಳ್ಯಾರ ಸಿದ್ಧ.
ನೋಡ್ರಿ, ಸಣ್ಣ ಮಕ್ಕಳು ನಕ್ರು ಚಂದೆ, ಹತ್ತರು ಚಂದೆ, ನಿತ್ತು ಕುಣಿದಾಡಿದ್ರು ಚಂದೆ ಅವು.
ಹೌದು ಹೌದು. ನಿಂತು ಹೋಗ್ಕಲೆ ರಾಜ್ಯ ಕಟ್ಟಿ ಬಂದದ, ಕಾಟಿ ಬಂದದೆ.
ಹೌದಿಲ್ರಿ?
ಹಾ
ಏನು ಮಾಡಿದ್ರು ಚಂದ ಕಾಣ್ತದ ಅವಕುರ್ದು.
ಹೌದು ಹೌದು
ಖರೆ ಸಣ್ಣ ಅಂದವತ್ತೇಳಿ ನಾವಲ್ಲ ಹೋದ್ರ ನಮ್ ಕೋತ ಕಬ್ ಮಾತದ.
ಹೌದು. ಅದಕ್ಕೆ ಹೇಳ್ಯಾರ ಸಿದ್ದೇಶ್ವರ ಅಪ್ಪಾಜಿ ಅವ್ರ ಒಂದು ಮಾತ, ಹರಿಯುವಂತ ಹಳ್ಳ ಹರಿದ್ರ ಚಂದ, ದುಡಿಯುವಂತ ಮನುಷ್ಯ ದುಡಿದ್ರ ಚಂದ, ನೀರು ನಿಂತು ಕೆಡ್ತಿತ್ತ, ಮನುಷ್ಯ ಕೂತು ಕೆಡ್ತಿತ್ತ.
ಏನ್ ಹೇಳ್ಯಾರ ಬಸ್ಸು? ಏಯ್ ಕಿಸಬಾಯಿ, ಇದು ಹೇಳದಿ ಬರಬ್ಬರಿ ಅದ.
ಓ ಹೌದು.
ಮಾಡು ಕೆಲಸ ಮಾಡಿದ್ರೆ ಚಂದ. ಅಗಳೇ ನೀವು ಒಂದು ಮಾತಂದಿ, ಕರ್ಚಿಕಾಯಿ ಉಂಡು ತಿಂದ್ರೆ ಏನ ಕಡ್ದಂಗ ಹುಚ್ಚ ಇಂಥವ್ ಹೇಳ್ತಿ ಅಂತ ಅರು ಹುಚ್ಚಿ ಹಂಗ ಮಾತಾಡ್ತಿ.
ಏನು ಬಾಬಾ? ಟೂಶಿಯೋ ಟೂಶಿಯೋ.
ಹೌದಿಲ್ಲ?
ಹೌದು ಹೌದು.
ದಯವಿಟ್ಟು ಕ್ಷಮೆ ಕೇಳೋರಿಗೆ. ಆ ಯಾಕಪ್ಪ ಅಂತಂದ್ರ ಬಸಣ್ಣ, ಜಗತ್ತದೊಳಗ ಮೊದಲು ಸಣ್ಣವ್ರಿರ್ಲಿ ದೊಡ್ಡವ್ರಿರ್ಲಿ ನಾ ಅನ್ನೋದು ಅಳಿಬೇಕಾಗ್ಯದ ಇಲ್ಲಿ.
ಯಾಕ್ರಿಪ್ಪ? ಓ ಹೌದು.
ಮೊದಲು ಅದನ್ನ ಅಳಿಬೇಕು.
ಅರಿ ಹೌದು.
ಹಾ, ಏನ್ ಹೇಳ್ತಾನ ಜ್ಞಾನಿ ಕೇಳು.
ಏನ್ ಹೇಳೋಣ ಬಾಬಾ? ಹೇಳು.
ಜಗದಾಗ ಹುಟ್ಟಿ ಬೆಳೆಸೋ ಒಳ್ಳೆಯ ಜನ ವೈರತ್ವ ನನ್ನ ಜೋಡಿ ತೊಡಬ್ಯಾಡ ಪಣ. ಪಣ ತೊಟ್ಟ ಊರೆಲ್ಲ ಪತ್ತೇನೆ ಉಳಿದಿಲ್ಲ, ಆಗಿ ಹೋಗ್ಯಾವ ಅಡವಿ ಹೆಣ.
ಹರುಷದಿಂದಲಾಡುವೆ ನೋತನ, ದೂರ ಮಾರ ನಿಮ್ಮ ಮನದಲ್ಲ ವಚನ.
ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚಡೆ ಮೋದಾಣ.
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು, ಬಿಟ್ಟು ಹೋಗ್ತೀರಿ ಒಂದು ದಿನ.
ದೂರ ಮಾಡು ನಿಮ್ಮ ಮನದ ವಸಲ, ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚಡೆ ಮೋದಾಣ.
ಮಂದಿ ಗೋಣ ಮುರಿದು ಗಳಿಸಬಾರ್ದು ಹಣ, ಯಾವತ್ತು ನಗಬೇಕ್ರಿ ನಮ್ಮ ನಿಮ್ಮ ಮನ. ಬಾತಕ ಬಾರದ ವಸ್ತು ಯಾತಕ ಗಳಿಸಿದ್ರಿ ಏನು, ಎಲ್ಲರೂ ಹೋಗೋದು ಒಂದು ಮನೆ ತನಕ ಬಂದವ್ರಿಗೆ ಮಾಡ್ರಿ ಅಪ್ಪ ದಾನ. ಧರ್ಮಕ್ಕ ಭಗವಂತ ಕಾಯ್ತಾನ ಮಾನ, ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ, ಹೋಗೋದು ಒಮ್ಮಿವನ.
ದೂರ ಮಾಡು ನಿಮ್ಮ ಮನದ ವಸಲ, ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚಡ ಮೋದಾಣ.
ಮನೆ ತನಕ ಬಂದವ್ರಿಗೆ ಮಾಡ್ರಿ ಅವ್ವ ದಾನ, ಧರ್ಮಕ್ಕ ಬೀರಪ್ಪ ಕಾಯ್ತಾನ ಮಾನ.
ಕೈತಾನ ಮಾನ
ಅಸ್ಥಿರ ಶರೀರಕ್ಕ ಆಸ್ಪದ ಕೊಡಬ್ಯಾಡ್ರಿ, ಹೋಗೋದು ಒಮ್ಮಿವನ.
ದೂರ ಮಾಡ ನಿಮ್ಮ ಮನದ ವಸಲ, ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚಡ ಮೋದಾಣ.
ಏಸಿ ಶರೀರ ಮ್ಯಾಲ ಇಡುವ್ಯಾರೋ ಕಣ್ಣ, ಮರವಿಗೆ ಒಗಿತಾವ್ರ ಮಾಯಾದ ಹೆಣ್ಣ. ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮುರಾದಿ ಮಣ್ಣ.
ದೂರ ಮಾರ ನಿಮ್ಮ ಮನದ ವಸಲ, ಮಾಚರ ಗುಣಕ ಮಾಚಿಲ ಹೊಡೆದು ನೀವು ಗಚ್ಚಡ ಮೋದಾಣ.
ಹೇಸಿ ಶರೀರ ಮ್ಯಾಲ ನಿಮಗೆ
ಗೌಡ, ಓ ಗೌಡ್ರ, ಏನ್ ಹಾಡ್ಲಕತ್ತಿ ನೀನು?
ನಿಮಗೆ ಹ್ಯಾಂಗ?
ತಲಿ ಕೆಟ್ಟದ್ ನಿನಗೆ, ತಲಿ ತಲಿ ಕೆಟ್ಟದ್, ತಲಿ ಕೆಟ್ಟ ಹಾಡ್ಲಕತ್ತಿ.
ಹಾ, ನನಗೆ ತಲೆ ಕೆಟ್ಟದ.
ಹಾ,
ಅಲ್ಲಿ ನೋಡು, ಹೌದೇ ರೊಕ್ಕ ತರ್ಲಕತ್ರ ಬಸಣ್ಣ.
ಅವ್ರು ಯಾಕೆ ತರ್ಲಕತ್ತಾರ ನಿಮಗ್ ಗೊತ್ತಿಲ್ಲ.
ಯಾಕೋ
ಅವ್ರು ನಿಮ್ಮ ಅವನಲ್ಲ, ನಮ್ಮ ಅಪ್ಪನ ರೊಕ್ಕ ಕಿಶದಲ್ಲಿ ಕಳು ಮಾಡ್ಕೊಂಡ್ ಬಂದಾಳ.
ಏ ಮಗನ, ಎಲ್ಲಿ ತುಂಬ ಯಾವ?
ತೊಂಬಯ್ಯವ್ವ.
ಹಾ ಹಾ ಹಾ
ಹ್ಮ್
ಅದಕ್ಕೆ ಬಸಣ್ಣ,
ಹಾ, ಬತ್ ಹುಲಿ, ಇಲ್ಲೊಂದು ಬತ್ ಹುಲಿ. ಸರಿ ಬಾ. ಹಡ್ಡಿ ಹಡ್ಡಿ ಆಯ್ ಹುರುಪದ ನೋಡಿ ಅಕ್ಕ, ಇಲ್ಲೇ ಇಟ್ಟು ಕಾಡ್ಯಾಳ, ಮುತ್ತಾಗ ಇಟ್ಟು ಕಾಡ್ಯಾಳ ತಿನ್ನ.
ಈ ಹಾಡಿಗೆ ಅಂಬವ ಮಾರುತಿ ರೊಕ್ಕ ಕೊಟ್ಟಿದಿ ಈ ಹಾಡಿಗೆ.
ಹಾ
ನನ್ನ ತಾಯಿ ಸ್ವರೂಪಿ ಆಗಿರ್ತಕ್ಕಂಥವ್ರು ಅಂಬವ್ವ ಮಾರುತಿ ತಾಯಿ ಸ್ವರೂಪಿ ಅವರು ಎರಡ್ನೂರ ಒಂದ್ ರೂಪಾಯಿ ಕಲಾ ಕಾಣಿಕೆಯನ್ನು ಕೊಟ್ಟಾರ.
ಹಾ
ಈ ಹಾಡಿಗತ್ತೆ ಕೊಟ್ಟಾರ ಅವರು, ಹೌದಿಲ್ಲ?
ಅಮ್ಮಾಗಿ
ಅದಕ್ಕೆ
ಹೌದಾ? ಆಯ್ ಹೊಟ್ಟಿ ಒಂಬತ್ತು ಆಯ್ ಖರ್ಚಿಕ್ಕೆ ಅವನು.
ಅಲ್ಲಿ ಕೊಡ್ರಿ, ಖಾಲಿ ಕೊಡ್ರಿ, ಅಲ್ಲಿ ಕೊಡ್ರಿ. ಇದು ಹಾ
ಆಯಿ ಖರ್ಚಿಕ್ಕೆ
ಇಲ್ಲಿ ಕೊಡ್ರಿ, ಸೌಂಡಿಗೆ ಏನೋ ಮುಟ್ಟಬೇಡಣ.
ಹ್ಮ್ ಹೌದು, ಹುರುಪಾಗ್ಯಾಳ ಆಯ್ ಹುರುಪಾಗ್ಯಾಳ. ಇಲ್ಲೇ ಇಟ್ಟು ಕಾಡ್ಯಾಳ, ಮುತ್ತಾಗ ಇಟ್ಟು ಕಾಡ್ಯಾಳತ್ತೀನಿ.
ಹಾ ಇರ್ಲಿ ಇರ್ಲಿ. ಈಗ ಒಂದ್ ಜರ ಸರ್ರಿ, ಹೆಸರ್ರಿ? ಹಾ ಹೇಳ್ರಿ ಹೇಳ್ರಿ. ಪಂಚಪ್ ಮುತ್ತೆ ಬಾಕಿ ಒಂದ್ ನೂರ ಒಂದ್ ರೂಪಾಯಿ ಯಾವ ಒಂದು ಆಶೀರ್ವಾದ ರೂಪದೊಳಗೆ ಹೋಗಿ ಮುಟ್ಲೆ ತಿಳ್ಕೊಂಡು ಕೊಟ್ಟಿರ್ತಾರ.
ತಗೋಲ್ಲ
ಅಂತ ಹಿರಿಯರ ಆಶೀರ್ವಾದ ಸದಾ ಈ ಸಣ್ಣ ಸಂಘದ ಮೇಲೆ ತಿಳ್ಕೊಂಡು ಅವ್ರು ಕೊಟ್ಟಿರ್ತಕ್ಕಂಥ ಕಾಣಿಕೆ.
ಹೋಗ್ಯಾಳ.
ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ
ಹಾ ಹಾ, ಇದು ಅಂದ್ರ ಅರ್ಥ ಏನು ಗೌಡ?
ಅಂದ್ರ ನಿನಗ ರಾಯಬಾಗ್ ತಾಲೂಕು ನೆಪ್ಪಾಗ್ಯದ.
ಹಾ ಹೌದು ಹೌದು ಹೌದು,
ಹಿಂಗೆ ಹಾಡ್ಲಕತ್ತಿದೇವ.
ಒಬ್ಬಕ್ಕಿ.
ಅಲ್ಲಿ ಹೇಸಿ ಶರೀರ ಮೇಲೆ ಇಡಬೇಡ್ರಿ ಕಣ್ಣು, ಮರವಿಗೆ ಹೋಗಿತ್ತದ ಮಾಯಾದ ಹೆಣ್ಣ.
ಹೌದು
ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರಾದಿ ಮಣ್ಣ ತಾಡದೆ ನಮ್ಮ ಮೌನಂತೆ ಕಿನಾಗಿ ಎದ್ದು ಬಂದಲ್ಲ.
ಹೌದು ಹೌದು ಅಂದು.
ಏಯ್ ತಮ್ಮ ತರಬ ಗಾಡಿ ಅಂದು ಯಾಕೆ ಬಂದೆ?
ಹಾ ಹಾ
ಏನ ಇದು ಬರ ಸಮ ಮಾಡಿ ಹೊಡ್ಲಕತ್ತಿಯಲ್ಲ, ಹೆಂಗ್ ಕಾಣ್ಲಕತ್ತದ ನಿನಗಂದಕ್ಕಿ.
ಹೌದು
ತಾಯಿ ಏನಾಗ್ಯದ ಏನ ಒಟ್ಟು ಹೆಣ್ಮಕ್ಳದ ಹಿಡ್ದು ಹಾಡ್ಲಕತ್ತಿದಿ, ಮಾತಿನಿಂದ ಕರೆಕ್ಟ್ ಅದ ತಾಯಿ, ನೀ ಹೋಗಿ ಕುಂದ್ರು ಇದಕ್ಕೆ ನಾ ಹೇಳ್ತೀನಿ ಅಂದೆ.
ಹೌದು. ಹಾ ಹಾ,
ರೊಕ್ಕ ತಗೊಂಡ್ ಬಂದಿದ್ಲ ಕೈಯಾಗ, ಏಯ್ ನಿಂದ್ರ ನೀ ನನ ಕುಂದ್ರು ಸಾವ್ ನೀ ಯಾವ ಇದು ಹೇಸಿ ಶರೀರ ಮೇಲೆ ಇಡಬೇಡ್ರಿ ಕಣ್ಣ ಹಾಡ್ಲಕತ್ತಿದ್ರ ಅರ್ಥ ಹೇಳಿದ್ರೆ ನಾ ಹೋಗಿ ಕುಂದಿರ್ತೀನಿ, ಇಲ್ಲಿ ಕಂದ್ರ ನಿನ್ನ ಹಾಡ್ಕಿ ಬಂತ್ ನದ್ದು.
ನೀ ಹೇಳು, ಬಪ್ಪರ ಕರಣ ಬರಬಾರ್ದ.
ಮುದುಕಿ ಬಂದು ಹಾಡ್ಕಿ ತರಬಿ ಬಿಡ್ತು. ನಾ ಅಂದೆ ಕಾಲಿಗೆ ಬಿದ್ದೇವ, ಇದು ಬಹಳ ದ್ವಾಡದಿಲ್ಲ ಮಾತ, ನೀ ತಿಳಿದಟ್ಟು ಹಗರಿಲ್ಲ, ಐದು ವರ್ಷ ಸಮ ಮಾಡ್ಲಿಕ್ ಬರುದಿಲ್ಲ.
ಹಾ ಹಾ, ಅವ್ವ ಹೌದು ಹೌದು ಹೌದು.
ಅದಕ್ಕೆ ಅರಟ್ಯಾಳ ಕಲಿಮೇಶ್ ಮಾಸ್ತರ್ ಅವ್ರು ತಿಳಿದೇ ಬರ್ದಾರ ಇದನ್ನ.
ಹಾ, ಏನ್ ಹೇಳ್ಯಾರಿಪ್ಪ?
ಏನ್ ಹೇಳ್ತಾರ, ಆ ಒಂದ ಹೊಲದಾಗ ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹೌದು.
ಮಾವಿನ ಗಿಡ ಅದ, ಮಾವಿನ ಗಿಡದಾಗ ಸಾವಿರಾರು ಕಾಯಿ ಆಗ್ಯಾವ.
ಹಾ ಹಾ,
ಎಷ್ಟೋ ಕಾಯಿ ಇಂಥ ಗಾಳಿ ಮಳೆಗಿ ಉದುರಿ ತೆಳಗ್ ಬಿದ್ದವ, ತೆಳಗ್ ಬಿದ್ದು ಕೊಳತಾವ. ಕೊಳತ ಕಾಯಿಗಿ ಹಾದಿ ಮ್ಯಾಗ ಹೋಗೋರೆಲ್ಲ ತುಳು ತುಳದೆ ಹೊಂಟಾರ ಅವಕ್ಕ.
ಹೌದು ಹೌದು.
ಕೊಳತ ಕಾಯಿಗಿ ಹಾದಿ ಮ್ಯಾಗ ಹೋಗೋರೆಲ್ಲ ತುಳು ತುಳದೆ ಹೊಂಟಾರ.
ಹಾ,
ಇನ್ನ ಕಾಯಿ ಅವು ನೂರ್ ಇರ್ಲಿ ಐದ್ನೂರ ಇರ್ಲಿ, ಚಲೋ ಕಾಯಿ ಗಿಡದಾಗ ಅದಾವ. ಆ ಕಾಯಿ ಯಾವನ ಹಣೆ ಬರ್ದಾಗ ತಿನ್ಬೇಕಂತ ಋಣ ಬರ್ದಾದ ನೋಡು, ಅವನಿಗೆ ಮಾತ್ರ ಹೋಗಿ ಆ ಕಾಯಿ ಮುಡ್ತದ.
ಯಾರ?
ಆಯಿ ನಾ ಹಾಡ್ತಿರ್ತಕ್ಕಂಥ ನುಡಿಯನ್ನು ತೆಳಗ್ ಬಿದ್ದು ಕೊಳತಾದ, ಎಲ್ಲರೂ ಇದಕ್ಕೆ ತುಳ್ಕೋತೆ ಹೊಂಟಾರಲ್ಲ, ಈ ಕಾಯಿಗೆ ಹೋಗಿ ಮುಡ್ತದ. ನೀ ಸುಮ್ಮ ಹೋಗಿ ಕುಂದ್ರ ಅಂದಾಗ ಮುದುಕಿ ಸುಮ್ಮ ಹೋಗಿ ಕೂತಾದೆ. ನಾ ಆತ್ಮೀಯ ಬಂಧುಗಳೇ,
ಹೌದು ಹೌದು, ಹಾಕವ ಪಂಪ ನಿಮ್ಮ ಮೌನ ಮೇಲೆ ನೆಟ್ಟು ಜೀವ ಹಾಕ ಪಂಪ. ಹಾ
ಇರ್ಲಿ, ಇನ್ನ ಮಾರ್ಗ ದಿನ ಬಹಳ ಹೆಂಗ ಹೇಸಿ ಶರೀರ ಮ್ಯಾಲ ಇಡಬ್ಯಾಡ್ರಿ ಕಣ್ಣ, ಮರವಿಗೆ ಒಗಿತಾದ ಮಾಯಾದ ಹೆಣ್ಣ, ಹೆಣ್ಣಿನ ಸಲುವಾಗಿ ಸಣ್ಣಾಗಿ ಹೋಗ್ಯಾರ ಮುಕ್ಕಿ ಮೂರ್ ಹಾದಿ ಮಣ್ಣ.
ಹಾ ಹಾ, ಬಾ ಸೊಕ್ಕ ಹೇಳು.
ಏ ಹರುಷದಿಂದಲ ಅಡುವೆನ ದೂರ ಮಾಡ ನಿಮ್ಮ ಮನದ ವ್ಯಸನ, ಮಜ್ಜಲ ಗುಣಕ ಮಜ್ಜಿಲ ಹೊಡೆದು ನೀವು ಗಜ್ಜಿಡಿ ಮೂಲಾಣ.
ಆಯರ್ವಾಡಿಗೆ ನೆನದಾನ್ರಿ ನನ್ನಪ್ಪ ಭೀರಣ್ಣ, ನಾಡ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ, ಅರಟೆ ಕಡಿಮೆ ನಾವಿರುಚಿ ಪದಗಳು ಹಳವ ಶಂತಣ್ಣ.
ಹರುಷದಿಂದಲ ಅಡುವೆನ ದೂರ ಮಾಡ ನಿಮ್ಮ ಮನದ ವ್ಯಸನ, ಮಜ್ಜಲ ಗುಣಕ ಮಜ್ಜಿಲ ಹೊಡೆದು ನೀವು ಗಜ್ಜಿಡಿ ಮೂಲಾಣ.
ಬೂದಿ ಅಳಕ ನೆನದಾನ್ರಿ ಸತ್ತೋಳು ಶರಣ, ನಾಡ ಮ್ಯಾಲ ಹಾಡ್ತೇವಿ ಪಡೆದವನ ಕರುಣ, ಅರಟೆ ಕಡಿಮೆ ಪದಗಳು ಹಾಡವ ಸಿದ್ದಣ್ಣ.
ಆಡುತ್ತಲಿಂದಲ ಆಡುವೆನು ಅಸಲ, ದೂರ ಮಾಡು ನಿಮ್ಮ ಮನದ ವ್ಯಸನ. ಮಚ್ಚರ ಗುಣಕ ಮಚ್ಚಿಲೆ ಹೊಡೆದು ನೀವು ಕಚ್ಚಿರಿ ಮುಗದಾನ.